ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ್ ದೂರಿನವಲ್ಲ, ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದೆ ಅಂದ್ರ, ಅನ್ನ ತಿಂತಿದ್ದೆ ಅಂದ್ರ ಇವತ್ತ ಲೋಗೋ ತಗೊಂಡಿಲ್ಲಿ ಬಾ, ರೈತರು ತೋರ್ಸ. Public TV, TV nine, TV eighteen news ಇವೆಲ್ಲ ಅದಿರಲ್ಲ ಉತ್ತರ ಕರ್ನಾಟಕದವ್ರು ತಮ್ಮ, ನಿಮ್ಮ ಟಿವಿ ನೋಡುದು ಚಾನೆಲ್ ಬಂದ್ ಮಾಡ್ರಿ ಅಂದ್ರೆ ಮುಚ್ಕೊಂಡಿಲ್ಲ ಧಾರವಾಡದಾಗ ಕೂಲಿ ಮಾಡಕ್ ಬರ್ಬೇಕಾಕತ್ ನೀವೆಲ್ಲ. ರಾಜಕಾರಣಿಗಳ ಚೇಲ ಆಗಿರೇನ? ಅನ್ನ ತಿನ್ರೋ, ಬ್ಯಾರೆ ತಿನ್ಬೇಡ್ರಿ ನೀವೆಲ್ಲ.
ಸಿದ್ದರಾಮಯ್ಯ ಕಬ್ಬ ತುಳಿದಿಲ್ಲ, ಗೊಬ್ಬರನೂ ಹಾಕಿಲ್ಲ, ನಾಟಕಿನೂ ಮಾಡಿಲ್ಲ, ಹೊಲನೂ ಅವಂದಲ್ಲ, ಕಬ್ಬನು ಅರಿಗಿಲ್ಲ, ಕಳಗಿನೂ ಇರ್ದಿಲ್ಲ, ಕಸನೂ ತೆಗೆದಿಲ್ಲ. ಅದನ್ನ ಕೂಸಿನಾಗ ಹನ್ನೆರಡು ತಿಂಗಳು ಜೋಪಾನ ಮಾಡಿದವರು ನಾವು ಮಕ್ಕಳದು.
ಈ public TV, TV nine, E TV ಅವ್ ಬ್ಯಾರೋ ಮಾತಾಡ್ತಾರಲ್ಲ ಅಜಿತ್ ಅಜಿತ್ ಹನುಮಕ್ಕನವ್ರು, ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿಸಿದ್ರ, ಚಪ್ಪಲ್ ಹಾಕೊಂಡ್ರ, ಹೊಳ್ಳಿ ನಿತ್ರ ಮೂರ್ ಮೂರ್ ತಾಸು ಹೇಳ್ತಾನಲ್ಲ, ನಿನಗ ನಾಚಿಕ್ ಬರ್ಬೇಕು. ಏ ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ್ ದೂರಿನವಲ್ಲ, ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದೆ ಅಂದ್ರ, ಅನ್ನ ತಿಂತಿದ್ದೆ ಅಂದ್ರ ಇವತ್ತ ಲೋಗೋ ತಗೊಂಡಿಲ್ಲಿ ಬಾ, ರೈತರು ತೋರ್ಸ. ಎಲ್ಲೋ ಪಾಕಿಸ್ತಾನ ಯುದ್ಧ ಆದ್ರ ಗುಂಡ್ ಹಾಕಾಕತ್ರ ಅಲ್ಲಿ ಹೋಗ್ತೀರಿ. ಟಿವಿ ನೈನ್, ಪಬ್ಲಿಕ್ ಟಿವಿ ಅವರು, ದೊಡ್ಡ ದೊಡ್ಡ ಟಿವಿ ಅವರು ಅದಿರಲ್ಲ, ನಾವ್ ರೈತರು ಹತ್ತು ರೂಪಾಯಿ ನಿಮಗ್ ಕೊಡಂಗಿಲ್ಲ. ಇಲ್ಲಿ ಊಟ ಮಾಡಿಸಿ ಊಟ ಮಾಡಿ ನಮ್ಮದು ಟಿವಿ ಪ್ರಸಾರ ಮಾಡ್ರಿ. ನೀವ್ ಯಾರು ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಬಿಲ್ ತಗೊಳ್ಳೋ ತಾಕತ್ ನಮಗೈತಿ. ನೀವು ರಾಜಕಾರಣಿಗಳ ಚೇಲಗಳಾಗಿ ಮೀಡಿಯಾ ಬರುವಾರ ನಾಲ್ಕು public TV, TV nine, TV eighteen news ಇವೆಲ್ಲ ಅದಿರಲ್ಲ ಉತ್ತರ ಕರ್ನಾಟಕದವ್ರು ತಮ್ಮ, ನಿಮ್ಮ ಟಿವಿ ನೋಡುದು ಚಾನೆಲ್ ಬಂದ್ ಮಾಡ್ರಿ ಅಂದ್ರೆ ಮುಚ್ಕೊಂಡಿಲ್ಲ ಧಾರವಾಡದಾಗ ಕೂಲಿ ಮಾಡಕ್ ಬರ್ಬೇಕಾಕತ್ ನೀವೆಲ್ಲ. ನಾನು ಎರಡು ದಿವಸ ತನಬಾರ್ದಂತ ಸುಮ್ಮನೆ ಇದ್ದೆ. ರಾಜಕಾರಣಿಗಳ ಚೇಲ ಆಗಿರೇನ? ಅನ್ನ ತಿನ್ರೋ, ಬ್ಯಾರೆ ತಿನ್ಬೇಡ್ರಿ ನೀವೆಲ್ಲ. ಹ ನೋಡಿಲ್ಲಿ ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ಬಂದಾರ ಬೆಂಬಲ ಕೊಡ್ಲಿಕ್ಕೆ. ತಮ್ಮ ಮೂವತ್ತೊಂದು ಜಿಲ್ಲಾದೊಳಗ ಒಂದೇ ಒಂದು ಕರೆ ಕೊಟ್ಟಿವಂದ್ರ ಬ್ಯಾರೆ ಹೋಗೈತ್ ರೂಪರೇಷ. ಎಲ್ಲರಿಗೆ ಭಾಗದಾಗ ಏ ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಮಾಡ್ಯಾರು. ಒಳಗಿಂದ ಯಾವ್ದಾರ ಫ್ಯಾಕ್ಟ್ರಿ ಕಬ್ಬ ಒಯ್ಬೇಕಂದ್ರ ತಮ್ಮ ಟ್ರ್ಯಾಕ್ಟರ್ ಸುಟ್ಟಿವಂತಂದ್ರ ರೈತಗೆ ನುಕ್ಸಾನ ಅಲ್ಲ, ಫ್ಯಾಕ್ಟ್ರಿ ಅವನ್ನ ಹಾಕಿ ಕೊಡ್ಬೇಕು. ನಿನ್ನ ಕಾರ್ಖಾನೆಗೆ ದಂಗೆ ಆಗಿ ಏನ್ರೆ ಗೊದ್ಲಾತಂದ್ರ ನಿನಗ ಸಂಬಂಧ, ನಿನ್ನ ಹೊರಗೆ ಹಾಕಿ ಚಾವಿ ಹಾಕೋ ತಾಕತ್ತು ನಮ್ಗೈತಿ. ಇಲ್ಲಿ ಯಾವ್ದೋ ಒಂದು ಕೊಟ್ಟಾರ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕ್ ಚಿಕ್ಕಲಿಕಿ ಕ್ರಾಸ್ ಸೋಮವಾರ ಸಂಪೂರ್ಣ ಬಂದ್ ಮಾಡೋರು. ಲಕ್ಷಗಟ್ಟಲೆ ರೈತರಲ್ಲಿ ಕೂಡ್ಯಾರ. ಆ ವಿದ್ಯಾರ್ಥಿನಿ ಒಳಗಿರ್ತಕ್ಕಂಥ ಜ್ಞಾನ ನೋಡ್ರಿ. ನಾನು ಒಬ್ಬ ರೈತನ ಮಗಳು. ಓಟ್ ಹಾಕುವಾಗ ಎಷ್ಟು ಎತ್ತರ ತಪ್ಪಿ ತಪ್ಪಿರತ್ತಾರ, ಎತ್ತರ ತಪ್ಪಲಾಕಿ ಇಲ್ಲಿ ಕೂಡಿವಿ. ಈ ಜಿಲ್ಲಾದವ್ರು ಒಬ್ಬರ M L A, M P, minister ಹಳ್ಳಿ ಹಳ್ಳಿ ಅಡ್ಡಾಡಕತ್ತೀರಿ. ವಕೀಲರು ಬೆಂಬಲ ಕೊಟ್ರು, ಎಲ್ಲಾರು ಕೊಡಕತ್ತಾರ. ಇವತ್ತು ದೇಶಕ್ಕೆ ಬೆಳಕಾಗ್ತಕ್ಕಂಥ ವಿದ್ಯಾರ್ಥಿಗಳು ಬಂದು ಬೆಂಬಲ ಕೊಡಕತ್ತಾರ. ನಿಮ್ಮ ಜೀವನಕ್ಕೊಂದು ನಾಚಿಕೆ ಆಗ್ಬೇಕು.
ನಾವೇನ ನಿಮ್ ಮನ್ತಾನ ಏನ್ ಗುಡ್ಡ ಹೊಡ್ಕೊಂಡು ಹೋಗ್ಕೊಂಡಿರಲ್ಲ, ಸಾವಿರಾರು ಎಕರೆ ನಾಕ್ ನಾಕ್ ಫ್ಯಾಕ್ಟ್ರಿ ಕಟ್ಟಿರಲ್ಲ, ಕಮಿಷನ್ ಹೊಡೆದು ಹೊಡೆದು ಲಕ್ಷ ಗಟ್ಟಲೆ ಲಕ್ಷ ಸಾವಿರ ಕೋಟಿ ಗಟ್ಟಲೆ ಮಾಡ್ಕೊಂಡು ಅದನ್ನ ಕೇಳಕತ್ತಿಲ್ಲ. ನಾವು ಕೊಟ್ಟಿರ್ತಕ್ಕಂತ ಕಬ್ಬಿಗೆ ಬರೀ ಕನಿಷ್ಠ ಐದು ನೂರು ಹೆಚ್ಚಿಗೆ ಕೇಳಾಕತ್ತೀವಿ. ಇವತ್ತೊಂದಿನ ಟೈಮ್ ತಗೋರಿ, ನಾಳೆ ಮುಂಜಾನೆ ಬಂದು ಇದೇ ವೇದಿಕೆಗೆ ವಿದ್ಯಾರ್ಥಿಗಳು ಬಂದಾರ. ಇನ್ನು ನಾಳೆ ಸಾವಿರ ಸಾವಿರ ವಿದ್ಯಾರ್ಥಿಗಳು ಬರ್ತಾರ.
ಯಾಕಂದ್ರೆ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ, ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ. ಯಾಕಂದ್ರೆ ನಮ್ಮಿಂದ ಅವ್ರ, ಯಾಕಂದ್ರೆ ನಾವ್ ಅವ್ರಿಗೆ ಓಟ್ ಹಾಕಿರ್ತು. ಓಟ್ ಹಾಕುವಾಗ ಹೆಂಗ ಹೆಂಗ್ ಭಿಕ್ಷೆ ಬೇಡ ಓಟ್ ಹಾಕ್ಸ್ಬೇಕಾದ್ರೆ ಈಗ ಇಟ್ಟೆಲ್ಲ ರೈತರು ಇಲ್ಲಿ ನಿಂತಾರಲ್ಲ, ಅವ್ರ ಅನ್ನ ತಿಂತಾರ ಏನ್ ಬೇರೆ ಏನ್ ತಿಂತಾರ? ಅವ್ರ ರೈತರ ಮನುಷ್ಯ ಎಲ್ಲ ಅವ್ರ ಎಂದೂ ಉದ್ಧಾರ ಆಗಂಗಿಲ್ಲ. ನೀವು ಒಟ್ಟ ಬೆಲೆ ನಿಗದಿ ಆಗೋರ್ಗು ಯಾವ ರೈತರು ಒಟ್ಟ ಎಲ್ಲೂ ಹೋಗಕ್ ಹೋಗ್ಬೇಡ್ರಿ. ನಿಮ್ಮ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಲೆ ಅವ್ರ ಹಾಕ ಕೊಡಬೇಕ ಅಂದಾಗ ನೀವೆಲ್ಲ ಇಟ್ಟೆಲ್ಲ ರೈತರು ನನಗೊಂದ್ ಬಾಳ ಖುಷಿ ಅನಿಸ್ತತಿ. ಇಟ್ಟೆಲ್ಲ ರೈತರು ಒಗ್ಗಟ್ಟಾಗಿ ಸೇರಿಲ್ಲ, ಅದೊಂದು ಬಾಳ ಹೆಮ್ಮೆ ವಿಚಾರ ನನಗ. ನೀವ್ ಒಟ್ಟ ಮೂರ್ ಸಾವಿರದ ಐದ್ನೂರು ರೂಪಾಯಿ ನಿಗದಿ ಆಗೋವರೆಗೆ ಒಟ್ಟ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ನೀವ್ ಯಾವ ಎಂ ಎಲ್ ಎ ಇರ್ಲಿ, ಯಾವ ಮುಖ್ಯಮಂತ್ರಿ ಇರ್ಲಿ, ರಾಷ್ಟ್ರಪತಿ ಇರ್ಲಿ, ಯಾರಿಗೂ ಅಂಜಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಮ್ಮಿಂದ ಅವ್ರ, ಅವರಿಂದ ನಾವಲ್ಲ. ನಮ್ಮ ಅವ್ರ ಬೆಲೆ ನಿಗದಿ ಆಗೋರ್ಗು ಯಾವ ಫ್ಯಾಕ್ಟ್ರಿನೂ ಚಾಲೂ ಇಲ್ಲ, ಯಾವ ಏನೇನು ಚಾಲೂ ಆಗಂಗಿಲ್ಲ. ನಾನು ಒಬ್ಬ ರೈತರ ಮಗಳದಾನೆ. ನಮ್ಮ ಮನೆ ಪರಿಸ್ಥಿತಿ ಒಟ್ಟ ಅವ್ರು ಇವ ಬೆಲೆ ನಿಮ್ದು ಕಳ್ಸುವರ್ಗೆ ನೀವ್ ಎಲ್ಲೂ ಹೋಗಾಕ್ ಹೋಗ್ಬೇಡ್ರಿ. ಎಲ್ಲ ರೈತರ ಇಟ್ಟೆಲ್ಲಾ ಕೂಡ್ಯಾರಂದ್ರ ಅದಕ್ಕೊಂದ್ ನ್ಯಾಯ ಸಿಗೋ ತನಕ ನೀವ್ ಎಲ್ಲೂ ಹೋಗಾಕ ಹೋಗ್ಬೇಡ್ರಿ. ಇಟ್ಟೆಲ್ಲ ನಿಮ್ಮ ಮನಸ್ಸ ನಿಮ್ದೆಲ್ಲಾ ನೋಯ್ಸಾರಂದ್ರ ಅವ್ರ ಎಂದೂ ಉದ್ಧಾರ ಆಗಂಗಿಲ್ಲ, ಉದ್ಧಾರ ಅಂತೂ ಆಗೇ ಆಗಂಗಿಲ್ಲ. ನೀವು ಒಟ್ಟ ಬೆಲೆ ನಿಗದಿ ಆಗುವವರೆಗೂ ಒಟ್ಟ ಹೋಗ್ಬೇಡ್ರಿ. ಅವ್ರ ಇರ್ಲಿಕ್ಕಂದ್ರ ಅವ್ರ ಅವ್ರ ಇದನ್ನ ರಾಜಕೀಯ ಬಿಟ್ಟು ಬರ್ಬೇಕು ಒಂದ, ನಿಮ್ ಬೆಲೆ ನಿಗದಿ ಮಾಡ್ಬೇಕು ಒಂದ, ಎರಡ್ರಾಗ ಒಂದ್ ಆಗ್ಬೇಕು ಅನ್ಕತಕ ನೀವೆಲ್ಲ ರೈತರು ಹೋಗಾಕ ಹೋಗ್ಬೇಡ್ರಿ. ಯಾವ ರಾಷ್ಟ್ರಪತಿ ಆಗ್ಲಿ ಮುಖ್ಯಮಂತ್ರಿ ಆಗ್ಲಿ ಯಾರು ಅಂತಕ ಹೋಗ್ಬೇಡ್ರಿ. ಯಾಕಂದ್ರ ಅವ್ರಿಂದ ನಾವ್ ಓಟ್ ಹಾಕ್ಸ್ಕೊಳ್ಳೋದ ನೀವ ನೀವೆಲ್ಲ ಅವ್ರ ರೊಕ್ಕಕ್ಕಾಗತ್ ನಿಮ್ಗ. ಆದ್ರೆ ಇನ್ ಮೇಲೆ ಅಂತಕ್ ಹೋಗ್ಬೇಡ್ರಿ. ನೀವ್ ಏನೋ ತಪ್ಪ ಮಾಡ್ಯಾರೆ ತಪ್ಪ ಮಾಡ್ಯಾರ ಆಗಿ ಹೋತು, ಇನ್ ಯಾರಿಗೂ ಅಂತಕ್ ಹೋಗ್ಬೇಡ್ರಿ. ನೀವು ಇಟ್ಟೆಲ್ಲ ದಿನ ಕೂಡ್ಯಾರ ಅಂದ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ. ನಾ ನಮ್ಮ ಆಚಾರ್ಯ ಕಾಲೇಜ್ ಪರವಾಗಿ ಎಲ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ನಮ್ಮ ಗುರುಗಳ ಪರವಾಗಿ ನಾವು ಮಾತಾಡತ್ತೀವಿ. ಕಬ್ಬಿನ ಬಿಲ್ ಮೂರ್ ಸಾವಿರದ ಐದು ರೂಪಾಯಿ ನಿಗದಿ ಆಗಬೇಕು.
ಅಬಕಾರಿ ಖಾತೆ ಮೇಲೆ ಟ್ಯಾಕ್ಸ್ ಹೋಗತ್ತೆ. ಸಿದ್ದರಾಮಯ್ಯ ಕಬ್ಬ ಇಲ್ಲಿ ತುಳಿದಿಲ್ಲ, ಗೊಬ್ಬರನೂ ಹಾಕಿಲ್ಲ, ನಾಟಕಿನೂ ಮಾಡಿಲ್ಲ, ಹೊಲನೂ ಅವಂದಲ್ಲ, ಕಬ್ಬನು ಅರಿಗಿಲ್ಲ, ಕಳಗಿನೂ ಇರ್ದಿಲ್ಲ, ಕಸನೂ ತೆಗೆದಿಲ್ಲ. ಅದನ್ನ ಕೂಸಿನಾಗ ಹನ್ನೆರಡು ತಿಂಗಳು ಜೋಪಾನ ಮಾಡಿದವರು ನಾವು ಮಕ್ಕಳದು. ನಮ್ಮ ಶ್ರಮದಾಗ ಸ್ಪ್ರೀಟ್ ಬರತೈತಿ, ಅದ್ರೊಳಗ ಎರಡು ಸಾವಿರ ರೂಪಾಯಿ ನೀ ಕೊಡ್ಲೇಬೇಕು, ನಿಮ್ಮ ಮನೆದವ್ರು ಕೊಡ್ಬೇಕ. ಅಧಿವೇಶನದಾಗ ನಾವು ಹತ್ತು ಲಕ್ಷ ಜನ ಕಬ್ಬು ಬೆಳೆಗಾರ ಸೇರೋರು ಸೇರ್ತಿರಲ್ಲ. ಮತ್ತ ಅಧ್ಯಕ್ಷ ಹೇಳಿದಪ್ಪ ಒಬ್ಬ ಕುಣಿಸಿರಿ, ಮತ್ತೆ ಅದು ಆಗ್ಬಾರ್ದು.
ಸಿದ್ದರಾಮಯ್ಯ ಅವರು ಕೂಡ ಹಿಂದೆ ಕೊಟ್ಟಾರ ಕೇಳ್ರಿ. ಸಿದ್ದರಾಮಯ್ಯ ಅವರ ಹಿಂದ ವಿಠ್ಠಲ ಅರಬಾವಿ ಎನ್ನುವಂತ ಎರಡ್ ಸಾವಿರ ಹದಿಮೂರು ಹದಿನಾಲ್ಕರಾಗ ಶಶಿಕಾಂತ್ ನಾಯ್ಕರ ಸಾಹೇಬರು, ಅಶೋಕ್ ಪೂಜಾರಿ ಸಾಹೇಬ್ರು, ನಮ್ದೆಲ್ಲ ಟೋಟಲ್ ಎಲ್ಲ ಪಕ್ಷಾತೀತವಾಗಿ ನಾವು ಹೋರಾಟ ಇಟ್ಕೊಂಡಿರ್ತಕ್ಕಂಥವ್ರು. ಆ ಸಂದರ್ಭದಾಗ ಇವತ್ತು ನಾವಲ್ಲಿ ಎಲ್ಲರೂ ಕೂಡಿದ್ದು. ಈ ರಾಜ್ಯದ ಮುಖ್ಯಮಂತ್ರಿ ಇಟ್ರಿ ಬರೀ ಡಮ್ಮಿಗಾಗಿ ಇಟ್ಟಾರ ಕೇಳ್ರಿ. ರಾಜ್ಯದಾಗ ಎಂಬತ್ತು ಕಾರ್ಖಾನೆ ಇದಾವ. ಎಂಬತ್ತು ಕಾರ್ಖಾನೆ ಇದ್ರ ಐದು ಮಂದಿನ ಇಲಾಖೆ ಇಟ್ಕೊಂಡ ಈ ರಾಜ್ಯದ ಮುಖ್ಯಮಂತ್ರಿ ಒಬ್ಬ ಶುಗರ್ ಮಂತ್ರಿ. ನಾಚಿಕೆ ಬರ್ಬೇಕು ಇವ್ರಿಗೆ. ಯಾವ ಕಾರ್ಖಾನೆ ಚೆಕ್ ಮಾಡಕ್ ಸಾಧ್ಯ ಐತಿ? ಹೆಂಗ ರಿಕವರಿ ಚೆಕ್ ಮಾಡಕ್ ಸಾಧ್ಯ ಐತಿ? ಹೆಂಗ ತೂಕ ಚೆಕ್ ಮಾಡಕ್ ಸಾಧ್ಯ ಐತಿ? ಇದ ಮಹಾರಾಷ್ಟ್ರದಾಗ ಒಂದು ನೂರು ಮಂದಿ ಕಮಿಷನರ್ ಇಲಾಖೆ ಅದಾರ. ಅದಕ್ಕಾಗಿ ಮಹಾರಾಷ್ಟ್ರದಾಗ ಅಲ್ಲಿ ಜಾಸ್ತಿ ರೇಟ್ ಸಿಗ್ತೈತೆ. ಕಾರ್ಖಾನೆ ಚೆಕ್ ಮಾಡ್ತಾರ, ರಿಕವರಿ ಚೆಕ್ ಮಾಡ್ತಾರ. ಇಲ್ಲಿ ಬರೀ ಡೆಮಿಗಾಗಿ ಶುಗರ್ ಲಾಬಿಗೆ ಮಾಡೋದು. ಈ ರಾಜ್ಯದ ಮುಖ್ಯಮಂತ್ರಿ ಅದನ್ನ ಸದೃಢ ಮಾಡಕ್ ತಯಾರಿಲ್ಲ. ಇಲ್ಲೇ ಬೆಳಗಾವಿ ಶುಗರ್ ಕಮಿಷನರ್ ಐತೆ, ಆರು ತಿಂಗಳೊಮ್ಮೆ ದೇವ್ರಿಗೆ ಬಂದಂಗ್ ಬರ್ತಾನ ಪುಣ್ಯಾತ್ಮ. ನೋಡ್ರಿ, ನಾಚಿಕೆ ಆಗ್ಬೇಕು. ಶುಗರ್ ಕಮಿಷನರ್ ಎಲ್ಲಿ ಒಬ್ಬ I A S ಅಧಿಕಾರಿ ಅದಾರ. ಮೂರು ದಿನದಿಂದ ಅವ್ರು ರಾತ್ರಿ ಆಗಲು ಒಂದು ಚಳವಳಿ ಪ್ರಾರಂಭ ಆಗೈತಿ. ಈ ದೇವತೆಗಳು ಬಂದು ಉತ್ತರ ಹೇಳ್ತಕ್ಕಂತ ಪುಣ್ಯಾತ್ಮ ಶಿವಾನಂದ ಪಾಟೀಲ ಇಲ್ಲೇ ಬಿಜಾಪುರ ಹೋಗಿ ಎಂಟು ಕಿಲೋಮೀಟರ್ ನೋಡಿ ಹನ್ನೆರಡು ಕಿಲೋಮೀಟರ್ ಇರ್ಬೇಕಷ್ಟ. ನೂರು ನೂರು ದಿನೂರು ಕಿಲೋಮೀಟರ್ ಏನು ಇವರೆಲ್ಲ ನಮ್ಮ ವಿರೋಧಿಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.